ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರಕಟ್ಟಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮಲಬದ್ಧತೆಯ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ಶಾಶ್ವತ ಪರಿಹಾರ ಈ ಹಣ್ಣುಗಳು. ಈ ಹಣ್ಣುಗಳನ್ನು ಸರಿಯಾಗಿ ನೀವು ಸೇವನೆ ಮಾಡಿದರೆ ನಿಮ್ಮ ಮಲಬದ್ಧತೆ ಸಮಸ್ಯೆಗೆ ಯಾವ ಔಷಧಿಯನ್ನು ಕೂಡ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ನೀವು ಸಂಪೂರ್ಣವಾಗಿ ಮಲಬದ್ಧತೆ ಸಮಸ್ಯೆಯಿಂದ ಹೊರಬರಬಹುದು. ಇದು ನಮ್ಮ ಕರಳುಗಳಲ್ಲಿರ್ತಕ್ಕಂಥ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ಒಂದು ಅಂಶಗಳನ್ನು ಹೊಂದಿರತಕ್ಕಂಥ ಹಣ್ಣುಗಳಿವು. ಹಾಗೂ ಕರಳಿನಲ್ಲಿರ್ತಕ್ಕಂಥ ವಾಯು ವಿಕಾರಗಳನ್ನು ಸರಿಪಡಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿದವೆ. ಅಪಾನ ವಾಯುವನ್ನು ಸರಾಗಗೊಳಿಸುವ ಶಕ್ತಿಯನ್ನು ಇದು ಹೊಂದಿದೆ. ಹಾಗೂ ಪಿತ್ತ ವಿಕಾರಗಳ ಒಂದು ಸಮಸ್ಯೆಗಳನ್ನು, ಇನ್ಫ್ಲಮೇಷನ್ಗಳನ್ನು ಸರಿಪಡಿಸುವ ಆ್ಯಂಟಿ ಆಕ್ಸಿಡೆಂಟ್, ನೈಟ್ರಿಕ್ ಆಕ್ಸೈಡ್ನ ಇವನ್ನು ಹೆಚ್ಚಿಸ್ತಕ್ಕಂಥ ಶಕ್ತಿ ಈ ಹಣ್ಣಲ್ಲಿದೆ. ಹಾಗೂ ಗಟ್ ಬ್ಯಾಕ್ಟೀರಿಯಾಗಳನ್ನು ಕ್ರಿಯಾಶೀಲಗೊಳಿಸಿ ಎಚ್ ಪೈಲೋರಿ ಅಂತಕ್ಕಂಥ ಇನ್ಫೆಕ್ಷನ್ಗಳನ್ನು ಸರಿಪಡಿಸಿ I B S, I B D ಅಂತಕ್ಕಂಥ ಸಮಸ್ಯೆಗಳಂದರೆ irritable bowel syndrome, irritable bowel disorder ಹಾಗೂ ಕ್ರೂರಕೋಷ್ಠ, ಹೆವಿ ಕಾನ್ಸ್ಟಿಪೇಷನನ್ನು ಸಂಪೂರ್ಣವಾಗಿ ಸರಿಪಡಿಸುವ, ಕರುಳುಗಳ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸುವ ಈ ಹಣ್ಣುಗಳನ್ನು ನಾವು ಸರಿಯಾಗಿ ಸೇವನೆ ಮಾಡೋದು ಹೇಗೆ, ಅವು ಯಾವ ಹಣ್ಣುಗಳು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಳೋದಾದರೆ, ಅದರಲ್ಲಿ ಪಪ್ಪಾಯ ಹಣ್ಣು, ಪೇರು ಹಣ್ಣು ಹಾಗೂ ಈ ಆರೆಂಜ್ ಮತ್ತು ಮೋಸಂಬಿ ಹಾಗೂ ದ್ರಾಕ್ಷಿ, ಈ ಕಲ್ಲಂಗಡಿ ಹಣ್ಣು, ಇವಿಷ್ಟು ಲಿಚ್ಚಿ ಹಣ್ಣು ಅಂತ ಬರ್ತದೆ, ಅದು ಕೂಡ ಪ್ರಮುಖವಾಗಿರ್ತಕ್ಕಂಥ ಹಣ್ಣುಗಳಿವು. ಇವುಗಳು ನಮ್ಮ ಮಲಬದ್ಧತೆಯ ಸಮಸ್ಯೆಯನ್ನು ಹೇಳ ಹೆಸರಿಲ್ಲದಂತೆ ಮಾಡ್ತವೆ. ಆಮೇಲೆ ಡ್ರ್ಯಾಗನ್ ಹಣ್ಣು ಕೂಡ ಬಹಳ ಒಳ್ಳೆಯದು ಕಾನ್ಸ್ಟಿಪೇಷನ್ನ ನಿವಾರಣೆ ಮಾಡಲಿಕ್ಕೆ. ಹಾಗಿದ್ರೆ ಇಂಥ ಹಣ್ಣುಗಳನ್ನು ಹೇಗೆ, ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು, ಯಾವಾಗ ತಿನ್ನಬೇಕು ಅನ್ನೋದನ್ನು ನೋಡೋದಾದರೆ, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಹಣ್ಣುಗಳನ್ನು ಹೊಟ್ಟೆ ತುಂಬ ತಿನ್ನೋದು. ಎಷ್ಟು ದಿನ? ಮಿನಿಮಮ್ ಒಂದು ತಿಂಗಳು, ಮ್ಯಾಕ್ಸಿಮಮ್ ಮೂರು ತಿಂಗಳು. ಇಷ್ಟು ನೀವು ಮೂರು ತಿಂಗಳವರೆಗೂ ಬೆಳಗ್ಗೆ ನೀವು ಹೊಟ್ಟೆ ತುಂಬ ಇದನ್ನೇ ತಿನ್ನೋದು ಖಾಲಿ ಹೊಟ್ಟೆಲಿ. ಹೀಗೆ ಮಾಡಿ ನಿಮ್ಮ ಮಲಬದ್ಧತೆ ಇದ್ದರೆ ನೀವು ಕೇಳಿ, ನೀವು ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಹಾಗೂ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್, ಇದು ಕೂಡ ಮಲಬದ್ಧತೆಯ ಸಮಸ್ಯೆಗೆ ಪರಿಪೂರ್ಣ ಪರಿಹಾರ. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿತಾ ಈ ಹಣ್ಣುಗಳನ್ನು ತಿಂತಾ ಬನ್ನಿ, ನಿಮ್ಮ ಮಲಬದ್ಧತೆ ಸತತ ಮೂರು ತಿಂಗಳು ಮಾಡಿ. ಆಮೇಲೆ ಹುಳಿ ಹಣ್ಣುಗಳನ್ನು ಸಪ್ರೇಟಾಗಿ ತಿನ್ನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಿಹಿ ಹಣ್ಣುಗಳನ್ನು ಸಪ್ರೇಟಾಗಿ ತಿನ್ನಿ.
ಸಿಹಿ ಹಣ್ಣುಗಳನ್ನ ಒಟ್ ಒಂದರಿಂದ ಎರಡು ಹಣ್ಣು ಒಟ್ಟಿಗೆ ತಿನ್ಬೋದು. ಆದರೆ ಹುಳಿ ಹಣ್ಣುಗಳನ್ನ ಒಂದರಿಂದ ಎರಡು ಒಟ್ಟಿಗೆ ತಿನ್ಬೋದು, ಅಥವಾ ಒಂದೊಂದೇ ಹಣ್ಣುಗಳು ಒಂದೊಂದು ದಿವಸ ತಿನ್ಬೋದು. ಆದರೆ ಹುಳಿ ಮತ್ತು ಸಿಹಿ ಬೆರೆಸಿದರೆ ಅದು ವಿರುದ್ಧ ಆಹಾರ ಆಗ್ತದೆ. ಇದಿಷ್ಟು ಮಾಡಿದ್ರೆ ನಿಮ್ಮ ಮಲಬದ್ಧತೆಗೆ ಪರಿಹಾರ ಸಿಕ್ಕೇ ಸಿಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾರಿಗೆ ಕೋಲ್ಡ್ ಅಲರ್ಜಿ ಇದೆ ಅಂಥವರು ವೈದ್ಯರ ಸಲಹೆಗನುಸಾರವಾಗಿ ಮತ್ತು ಕಿಡ್ನಿ ಸಮಸ್ಯೆಯಿಂದ ಬಳಲ್ತಕ್ಕಂಥವ್ರು ಅವರು ಕೂಡ ಕೆಲವೊಂದಿಷ್ಟು ಹಣ್ಣುಗಳನ್ನು ತಿನ್ನಲಿಕ್ಕಾಗಲ್ಲ, ಅವರು ಕೂಡ ವೈದ್ಯರ ಸಲಹೆಗನುಸಾರವಾಗಿ ಇದರ ಪ್ರಯೋಗವನ್ನು ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಆರೋಗ್ಯ ಮತ್ತು ಆಧ್ಯಾತ್ಮಿಕ ಈ ಯೋಗ ಶಿಬಿರ ಪರಿಪೂರ್ಣವಾಗಿ ನಾವು ನೂರು ವರ್ಷ ಆರೋಗ್ಯವಾಗಿ ಬದುಕಲು ಹೇಗೆ ಆಹಾರ ಪದ್ಧತಿಯನ್ನು, ಜೀವನ ಕ್ರಮವನ್ನು, ಯೋಗವನ್ನು ಅಳವಡಿಸ್ಕೊಳ್ಬೇಕಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳಿಕೊಡ್ತೇವೆ. ಆಸಕ್ತರು ಸಂಪರ್ಕಿಸಿ. ತಮ್ಮೆಲ್ಲರಿಗೂ ಶರಣಾರ್ಥಿ.